ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ವಿಡಿಯೋದಲ್ಲಿ ಪ್ರಥಮ PUC ಅಕೌಂಟೆನ್ಸಿಗೆ ಸಂಬಂಧಪಟ್ಟ ಹಾಗೆ introduction to accounting ಈ ಚಾಪ್ಟರ್ಗೆ ಸಂಬಂಧಪಟ್ಟ ಹಾಗೆ ಮೀನಿಂಗ್ ಆಫ್ ಅಕೌಂಟಿಂಗ್, ಅಕೌಂಟಿಂಗ್ ಅಂತ ಹೇಳಿದ್ರೆ ಏನು ಅನ್ನೋದನ್ನು ಪಾರ್ಟ್ 1 ಅಥವಾ ವಿಡಿಯೋ 1ನಲ್ಲಿ ನೋಡ್ತಾ ಹೋಗಿದ್ವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೆಫಿನೇಷನ್ನ ಈಗ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲಿ AICPA ಮತ್ತು ಅಮೆರಿಕನ್ ಅಕೌಂಟಿಂಗ್ ಅಸೋಸಿಯೇಷನ್ ಎರಡು ಒಂದು ಅಂಕಕ್ಕೆ ಕೇಳುವಂಥ ಪ್ರಶ್ನೆಗಳಾಗಿರುತ್ತೆ. ಅದರ ಜೊತೆಗೆ ಆ ಡೆಫಿನೇಷನ್ ಏನಿದೆ ಅಂದರೆ ಎರಡು ಅಸೋಸಿಯೇಷನ್ ಇರ್ಬೋದು ಅಥವಾ ಎರಡು ಸಂಸ್ಥೆಗಳು ಕೊಟ್ಟಿರುವಂಥ ಡೆಫಿನೇಷನ್ ಏನಿದೆ, ಆ ಎರಡೂ ಸಹ ಡೆಫಿನೇಷನ್ನು ಎರಡು ಅಂಕಕ್ಕೆ ಕೇಳಬಹುದು. ಒಟ್ಟಿನಲ್ಲಿ ಈ ಚಾಪ್ಟರ್ನಲ್ಲಿ ನೀವು ನಿರೀಕ್ಷೆ ಮಾಡಬಹುದಾದಂಥ 4 ಅಂಕ, 1 2 ಅಂಕಕ್ಕೆ ಮತ್ತು 1 ಅಂಕಕ್ಕೆ 1, 1 ಅಂಕಕ್ಕೆ 1. ಓಕೆ, ಸೊ ನೋಡೋಣ. ನೆಕ್ಸ್ಟು ಮುಂದುವರಿಯುತ್ತಾ ಅಕೌಂಟಿಂಗ್ ಪ್ರೋಸೆಸ್ಸು. ಅಕೌಂಟಿಂಗ್ ಪ್ರೋಸೆಸ್ ಯಾವ ರೀತಿ ಇರುತ್ತೆ? So every business has start with economic events. ಅಂದರೆ ಪ್ರತಿಯೊಂದು ಸಂಸ್ಥೆಯು ಸಹ ವ್ಯವಹಾರ ಮಾಡಿದ ನಂತರವೇ ನಾವೇನು ಮಾಡ್ತಾ ಹೋಗ್ತೀವಿ, ಬುಕ್ಸ್ ಆಫ್ ರೆಕಾರ್ಡ್ಸನ್ನು ಮೇಂಟೈನ್ ಮಾಡ್ತಾ ಹೋಗ್ತೀವಿ. So start with economic events or financial activity. ಕೊಳ್ಳೋದಿರ್ಬೋದು, ಮಾರಾಟ ಮಾಡೋದಿರ್ಬೋದು, ಬಾಡಿಗೆ ಕಟ್ಟೋದಿರ್ಬೋದು, ರೆಂಟ್ ಪೇಯ್ಡ್ ಇರ್ಬೋದು, ಸ್ಯಾಲ್ರಿ ಪೇಮೆಂಟ್ ಇರ್ಬೋದು, ಕಮಿಷನ್ ರಿಸೀವ್ಡ್ ಆಗಿರ್ಬೋದು, ಕಮಿಷನ್ ಪೇಯ್ಡ್ ಇರ್ಬೋದು, ಪರ್ಚೇಸ್ ಆಫ್ ಸ್ಟೇಷನರೀಸ್ ಇರ್ಬೋದು, ಅಡ್ವರ್ಟೈಸ್ಮೆಂಟ್ ಕೊಟ್ಟಿರುವಂಥದ್ದು ಇರ್ಬೋದು. So everything. So these are all transaction. So ಹಾಗಾಗಿ start with economic events, then accounting process, then accounting process. Accounting process ಯಾವ ರೀತಿ ನಡೀತಾ ಹೋಗುತ್ತೆ? ಅಕೌಂಟಿಂಗ್ ಪ್ರೋಸೆಸ್ ಅಂತ ಬಂದಾಗ ಸೊ ನಾವೇನು ಮಾಡ್ತಾ ಹೋಗ್ತೀವಿ, ಡೇ ಬುಕ್ಕನ್ನು ಮೇಂಟೈನ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಅದೇ ರೀತಿ ಲೆಡ್ಜರ್ ಬುಕ್ಸು, ನೆಕ್ಸ್ಟ್ ಅದೇ ರೀತಿ financial statement. So it include all the process, double entry, single entry, journal propers, subsidiary books ಎಲ್ಲವನ್ನೂ ಸಹ ನಾವು ಪ್ರಿಪೇರ್ ಮಾಡ್ತಾ ಹೋಗ್ತೀವಿ. Therefore it is a accounting process. Next communicating. ಏನು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಪ್ರಿಪೇರ್ ಮಾಡಿದ್ದೀವಿ, ಆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ಕೊಡ್ತಾ ಹೋಗ್ತೀವಿ. ಯಾರು ಕೊಡ್ತಾ ಹೋಗ್ತೀವಿ? ಅಕೌಂಟಿಂಗ್ ಯೂಸರ್ಸ್ಗೆ.
ಸೊ ಅಕೌಂಟಿಂಗ್ ಯೂಸರ್ಸ್ ಏನಿದ್ದಾರೆ, ಅಕೌಂಟಿಂಗ್ ಯೂಸರ್ಸ್ ಏನು ಮಾಡ್ತಾ ಹೋಗ್ತಾರೆ? ಸೊ ಸಂಸ್ಥೆಯ ಬಗ್ಗೆ ನಿರ್ಧಾರವನ್ನು ತಗೊಳ್ತಾರೆ. ಸೊ ಇದಿಷ್ಟು ಹಿಂದಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡಿದ್ದು. ಹಾಗಾಗಿ ನಮ್ಮ YouTube channel Naveen tutorial of ಕಾಮರ್ಸ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ಹೊಸ ವಿಡಿಯೋಗಳು ನಿಮಗೆ ತಲುಪಲಿಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಗೆ ಪ್ರಥಮ PUC, ಅದರಲ್ಲೂ ಹಳ್ಳಿಗರು ಯಾರಿದ್ದೀರಿ, ಮೊದಲ ಆದ್ಯತೆ ಕನ್ನಡದಲ್ಲೇ ಮಾತಾಡ್ತಾ ಇರೋದ್ರಿಂದ, ಕನ್ನಡದಲ್ಲೇ ಹೇಳ್ತಾ ಇರೋದ್ರಿಂದ ಗ್ರಾಮೀಣದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಸಣ್ಣ ಅಭಿಪ್ರಾಯ. ಸೊ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಉಳಿದಿದ್ದನ್ನು ನಿಮ್ಮ ಉಪನ್ಯಾಸಕರನ್ನು ತಿಳ್ಕೊಳ್ಳೋದು ಉತ್ತಮ. ಸೊ ಮುಂದುವರಿತಾ ಈಗ ಡೆಫಿನೇಷನನ್ನು ನೋಡ್ತು ಅಂತ ಹೇಳಿದ್ರೆ, ಅಕೌಂಟಿಂಗ್ ಮೀನಿಂಗನ್ನು ನೋಡ್ತು ಅಂತ ಹೇಳಿದ್ರೆ, ಸೊ ಏನನ್ನು ಸಿಗ್ತಾ ಹೋಗುತ್ತೆ? ಅಕೌಂಟಿಂಗ್ ಒಂದು ಕನ್ಕ್ಲೂಡ್ ಮಾಡ್ಕೊಳ್ಳೋಣ. ಅಕೌಂಟಿಂಗ್ ಅಂತ ಹೇಳಿದ್ರೆ ಏನು ಅಂತ ಹೇಳಿ, accounting is a process of identifying. Accounting is a process of identifying, measuring, recording and communicating the required information relating to the economic events of an organization to the interested users of information. Okay, it's very clear. Accounting is a process of identifying. What identify? Identify the economic events, either financial activity, both are same. ಅಂದರೆ ಒಂದು ಸಂಸ್ಥೆ ಒಳಗಡೆ ಏನು ಹಣಕಾಸಿನ ಚಟುವಟಿಕೆ ನಡೆದಿದೆಯೋ ಅದನ್ನು ಗುರುತಿಸುವಂಥ ಪ್ರೋಸೆಸ್ ನಾವೇಂತ ಹೇಳ್ತೀವಿ? Identifying. So therefore accounting is a process of identifying. Then accounting is a identify, then measuring. What we identify the business transaction, we quantified. Our accounting profession quantified in the monetary terms. ಆ ಹಣಕಾಸಿನ ವ್ಯವಹಾರ ಏನು ಗುರುತಿಸಿದ್ದೀವಿ, ಆ ಪ್ರತಿಯೊಂದು ಗುರುತಿಸಿರುವಂಥ ವ್ಯವಹಾರವನ್ನು ನಾವೇನು ಮಾಡಬೇಕು? ಹಣಕಾಸಿನ ಮುಖಾಂತರವೇ ಅಳಿಬೇಕು, in terms of money. Okay, therefore accounting is a process of identify the business transaction. After identify the business transaction, we quantify in monetary terms. Then recording books of accounts. Recording books of accounts like journal, ledger, subsidiary book, trial balance, then financial statement, double entry system, single entry system, bookkeeping. Okay, so these are all the books of accounts. ಇನ್ನೂ ತುಂಬ ಇದ್ದಾವೆ. ಒಂದು ಸಣ್ಣ ಎಕ್ಸಾಂಪಲ್ ನಿಮ್ಮ ಫಸ್ಟ್ ಇಯರಲ್ಲಿ ಏನಿದೆ ಅದನ್ನು ಮಾತ್ರ ಹೇಳ್ತಾ ಇದ್ದೇನೆ ಅಷ್ಟೇ. Okay, so first identify the business transaction, then Measuring, recording and communicating. So after preparing financial statement, ಹಣಕಾಸಿನ ಸಂಸ್ಥೆಗೆ ಸಂಬಂಧಪಟ್ಟ ಹಣಕಾಸಿನ ಸ್ಟೇಟ್ಮೆಂಟ್ ಏನಿದೆ, ಆ ಸ್ಟೇಟ್ಮೆಂಟನ್ನು ಯಾರು ಕಮ್ಯುನಿಕೇಟ್ ಮಾಡಬೇಕು? ಅದನ್ನು ಬಳಕೆ ಮಾಡುವಂಥ ಬಳಕೆದಾರರು, interested users. So interested users divided into two type. First one, internal users and external users. ಸಂಸ್ಥೆಯ ಒಳಗಡೆ, ಸಂಸ್ಥೆಯ ಹೊರಗಡೆ. ಸೊ ಅದನ್ನು ನಾವೇನು ಮಾಡ್ತಾ ಹೋಗ್ತೀವಿ, ಫೈನಾನ್ಷಿಯಲ್ ಸ್ಟೇಟ್ಮೆಂಟನ್ನು ಸೊ ಕಂಪನಿ ಅವರು ಕೊಡ್ತಾ ಹೋಗುತ್ತೆ, ಇಂಟ್ರೆಸ್ಟೆಡ್ ಯೂಸರ್ಸ್ಗೆ ಕೊಡ್ತಾ ಹೋಗ್ತವೆ. ಸೊ ಈ ಪ್ರೋಸೆಸನ್ನು ನಾವೇನಂತ ಹೇಳ್ತೀವಿ, ಅಕೌಂಟಿಂಗ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇಲ್ಲಿ ಆ ಡೆಫಿನೇಷನ್ನು ಮೀನಿಂಗನ್ನು ನೋಡಿದಾಗ ಕೆಲವೊಂದು ಆಸ್ಪೆಕ್ಟ್ಸ್ ಬರ್ತಾ ಹೋಗುತ್ತೆ. First one, economic events, then identification, then measurement, then recording and communicating, and also organization, interested users of information. So ಇದಿಷ್ಟು ಪಾಯಿಂಟ್ಸ್ಗಳು ಆ ಡೆಫಿನೇಷನ್ ಇರ್ಬೋದು, ಮೀನಿಂಗಲ್ಲಿರ್ಬೋದು, ಅಲ್ಲೇ ಸುತ್ತುತ್ತಾ ಇದ್ದಾವೆ. ಹಾಗಾದರೆ what is economic events? History ಬಗ್ಗೆ ಆಮೇಲೆ ಮಾತಾಡೋಣ, ತೊಂದರೆ ಇಲ್ಲ. So what is economic events? Economic events ಅಂತ ಹೇಳಿದ್ರೇನು? Business organization involve economic events, and economic events is known as happening of consequence to a business organization, which consist of transaction and which are measurable in monetary terms. ಒಂದು ಸಂಸ್ಥೆಯ ಜೊತೆ ನಡೆದಿರುವಂತಹ ವ್ಯವಹಾರ ಏನಿದೆ, ಅದು ಕೊಳ್ಳೋದಿರ್ಬೋದು, ಮಾರಾಟ ಮಾಡೋದಿರ್ಬೋದು. Consequence of happening of consequence, ಆ ಸಂಸ್ಥೆ ಜೊತೆ ನಡೆದಿರುವಂತಹ ವ್ಯವಹಾರ, it may be purchase of goods, sale of goods, payment of rent, received commission, received interest, paid stationery, cash deposit bank, purchased furniture, purchased machinery, sale building. Okay, this kind of transaction. Okay, each and every transaction quantified in the monetary terms. ಪ್ರತಿಯೊಂದು ವ್ಯವಹಾರವನ್ನು ಹಣಕಾಸಿನ ಮುಖಾಂತರವೇ ಅಳಿಬೇಕು. ಆ ರೀತಿ ಹಣಕಾಸಿನ ಮುಖಾಂತರ ಅಳೆದು ಒಬ್ಬರಿಂದ ಇನ್ನೊಬ್ಬರಿಗೆ ಏನಾದರೂ ವರ್ಗಾವಣೆಯಾಗಿದ್ದರೆ, okay, that is call economic events.
Okay, for example, sale of merchandise to the customer, rendering service to customer by ABC Company Limited, purchase of material from supplier, payment of monthly rent to the landlord, etc. So economic events divided into two types. First one internal, second one external. ನಾವು ಎಕನಾಮಿಕ್ ಈವೆಂಟ್ಸನ್ನು ಸಹ ನಾವು ಎರಡು ರೀತಿ ಡಿವೈಡ್ ಮಾಡ್ಕೊಳ್ತೀವಿ. ಒಂದು ಆಂತರಿಕ ಆರ್ಥಿಕ ಚಟುವಟಿಕೆ, ಅದೇ ರೀತಿ ಬಾಹ್ಯ ಆರ್ಥಿಕ ಚಟುವಟಿಕೆ. ಸೊ ವಿತಿನ್ ಆರ್ಗನೈಸೇಷನ್, ಸಂಸ್ಥೆಯ ಒಳಗಡೆ ಇರೋದು, within a organization. And internal events in economic event that occur entirely between the internal wing. Okay, ಸಂಸ್ಥೆಯ ಒಳಗಡೆ. Okay, example, supply of raw material or component by the store department to the manufacture department, payment to wages to the employee, etcetera. ಸಂಸ್ಥೆಯ ಒಳಗಡೆ ಅಂದರೆ ನೌಕರನಿಗೆ ಸಂಬಳ ಕೊಟ್ಟಿರೋದಿರ್ಬೋದು, ಕೂಲಿ ಕೊಟ್ಟಿರೋದಿರ್ಬೋದು, ಅಥವಾ ಏನಾದರೂ ಆ ಸಂಸ್ಥೆಯಲ್ಲಿರುವಂಥ ವಿಭಾಗಗಳು, ಇತರ ವಿಭಾಗಗಳು, ಓಕೆ, ಅದರಲ್ಲಿ ಏನಾದರೂ ಸಂಪನ್ಮೂಲಗಳ ಹಂಚಿಕೆ ಇರ್ಬೋದು. ಸೊ ಈ ರೀತಿ ಏನಾದರೂ ವ್ಯವಹಾರ ಇತ್ತು ಅಂತ ಹೇಳಿದ್ರೆ ನಾವೇನಂತ ಹೇಳ್ತೀವಿ? ಇಂಟರ್ನಲ್ ಎಕನಾಮಿಕ್ ಈವೆಂಟ್ಸ್ ಅಂತ ಹೇಳ್ತೀವಿ. And also outside of the gate ಅಂದರೆ ಸಂಸ್ಥೆಯ ಹೊರಗಡೆ. Okay, for example, okay, external events, sorry, okay, ಮುಂದುವರಿತಾ ಎಕ್ಸ್ಟರ್ನಲ್ ಈವೆಂಟ್ಸ್ ಬಗ್ಗೆ ನೋಡ್ತು ಅಂತ ಹೇಳಿದ್ರೆ, ಎಕ್ಸ್ಟರ್ನಲ್ ಈವೆಂಟ್ಸ್ ಬಗ್ಗೆ ಹೇಳ್ತು ಅಂದರೆ, ಎಕ್ಸ್ಟರ್ನಲ್ ಅಂತ ಹೇಳಿದ್ರೆ ಸಂಸ್ಥೆಯ ಹೊರಗಡೆ, ಗೇಟಿಂದ ಹೊರಗಡೆ ನಡೆಯುವಂಥದ್ದು. Okay, if an event involve the transactions between an outsider and organization, outsider and an organization, this are known as external economic events. ಅಂದರೆ ಸಂಸ್ಥೆ ಮತ್ತು ಸಂಸ್ಥೆಯ ಹೊರಗಿನ ಜನದ ಜೊತೆ ನಡೆಯುವಂತಹ ವ್ಯವಹಾರ ಚಟುವಟಿಕೆಯನ್ನು ನಾವು ಎಕ್ಸ್ಟರ್ನಲ್ ಎಕನಾಮಿಕ್ ಇವೆಂಟ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗೆಯೇ ನಾವು ಡೆಫಿನೇಷನ್ ನೋಡಿದಂತಹ ಪಾಯಿಂಟನ್ನು ನೋಡೋದಾದರೆ, ಫಸ್ಟ್ ಒನ್ ಯಾವುದಿದೆ? Identification, next measurement, recording and communicating. So it is also consider features of accounting. ಇದನ್ನು ನಾವು ಫೀಚರ್ಸ್ ಆಗಿಯೂ ಸಹ ತಗೊಳ್ಬಹುದು. ಸೊ 2014ರಲ್ಲಿ ಬಂದಾಗ ನಾವು ಟೀಚ್ ಮಾಡ್ಬೇಕಾದ್ರೆ ಇದನ್ನು ಫೀಚರ್ಸ್ ಅಂತಲೇ ತಗೊಳ್ತಾ ಇದ್ದೋ. It is also features.
Okay, so first one, identification. So identification means determining what transaction to record. ಅಂದರೆ ಐಡೆಂಟಿಫೈ ಅಂತ ಹೇಳಿದ್ರೆ ಸಂಸ್ಥೆಯಲ್ಲಿ ಯಾವ ಆರ್ಥಿಕ ಚಟುವಟಿಕೆ ನಡೆದಿದೆಯೋ ಅಥವಾ ಯಾವ ನಡೆದಿದೆಯೋ ಅದನ್ನು ನಾವೇನು ಮಾಡಬೇಕು? ಐಡೆಂಟಿಫೈ ಮಾಡಬೇಕು. That is to identify events which are to be recorded. ಅಂದರೆ ಸಂಸ್ಥೆಯಲ್ಲಿ ಯಾವುದು ವ್ಯವಹಾರ ನಡೆದಿದೆ ಅದನ್ನೇ ನಾವು ರೆಕಾರ್ಡ್ ಮಾಡ್ತೀವಿ. ಅಂದರೆ ರೆಕಾರ್ಡ್ ಮಾಡುವಂಥದ್ದು ಯಾವುದು? ಸಂಸ್ಥೆ ಜೊತೆ ವ್ಯವಹಾರ ನಡೆದಿರುವಂಥದ್ದು. Okay, it involve observing activities and selecting those event that are of consider financial character and related to organization. Okay, ಸಂಸ್ಥೆಯ ಜೊತೆ ನಡೆದಿರುವಂತಹ ಹಣಕಾಸಿನ ಚಟುವಟಿಕೆ ಏನಿದೆ, ಆ ಹಣಕಾಸಿನ ಚಟುವಟಿಕೆ ನಾವೇನಂತ ಹೇಳ್ತಾ ಹೋಗ್ತೀವಿ? ಐಡೆಂಟಿಫಿಕೇಷನ್ ಅಂಥದ್ದನ್ನು ಗುರುತಿಸುವಂಥದ್ದು ಐಡೆಂಟಿಫಿಕೇಷನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಮುಂದುವರಿತಾ ಸೆಕೆಂಡ್ ಒನ್, ಅದೇ ಡೆಫಿನೇಷನ್ ನೋಡಿದಂಥದ್ದು measurement. So measurement means quantification. So quantification means estimation. Okay, so it means measurement means quantification of business transaction into financial term by using monetary unit wise rupees, paisa, dollar, etc. This are the measuring units. ಅಂದರೆ ಸಂಸ್ಥೆಯ ಜೊತೆ ನಡೆದಂತಹ ಹಣಕಾಸಿನ ಚಟುವಟಿಕೆ ಏನಿದೆ, ಹಣಕಾಸಿನ ಚಟುವಟಿಕೆಯನ್ನು ಹಣದ ಮುಖಾಂತರ ಅಳೆಯುವಂಥದ್ದು. It is a quantified or measure in the monetary term. ಸಂಸ್ಥೆಯ ಜೊತೆ ನಡೆದಂತಹ <coughs> ಸಂಸ್ಥೆಯ ಜೊತೆ ನಡೆದಂತಹ ಎಲ್ಲ ಆರ್ಥಿಕ ಚಟುವಟಿಕೆಯನ್ನು ಹಣದ ಮುಖಾಂತರ ನಾವೇನು ಮಾಡ್ತಾ ಹೋಗ್ತೀವಿ? ಅಳಿತಾ ಹೋಗ್ತೀವಿ. ಸೊ ಅಂಥದ್ದನ್ನು ನಾವೇನಂತ ಹೇಳ್ತೀವಿ? ಸೊ ಮೆಜರ್ಮೆಂಟ್ ಅಂತೇಳಿ ಕರಿತಾ ಹೋಗ್ತೀವಿ. ಹಾಗೆಯೇ ಕೆಲವೊಂದು ನಾನ್ ಫೈನಾನ್ಷಿಯಲ್ ಆ್ಯಕ್ಟಿವಿಟಿ ಇರುತ್ತೆ. For example, appointment of new managers, new directors. Okay, it is not a financial transaction. Okay, so ಇದನ್ನು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಅಂತ ಹೇಳಲ್ಲ. ಖರ್ಚು ಮಾಡಿದರೆ ನಾವು ತೊಗೊಳ್ತೀವಿ. ಓಕೆ, ನೋಡೋಣ next recording. Okay, so once economic events are identified and measured in financial term, these are recorded in the books of accounts in monetary terms. ಒಂದು ಫಸ್ಟ್ ಏನು ಮಾಡ್ತಾ ಹೋಗ್ತೀವಿ? ಸಂಸ್ಥೆ ಜೊತೆ ಏನು ಆರ್ಥಿಕ ಚಟುವಟಿಕೆ ನಡೆದಿದೆ ನೋಡ್ತಾ ಹೋಗ್ತೀವಿ. ಅದನ್ನು ತಗೊಂಡೋಗಿ ನಾವೇನು ಮಾಡ್ತಾ ಹೋಗ್ತೀವಿ? ಹಣದ ಮುಖಾಂತರ ಅಳಿತಾ ಹೋಗ್ತೀವಿ. ಹಣದ ಮುಖಾಂತರ ಅಳೆದು ಅದನ್ನೇನು ಮಾಡಬೇಕು? ಕೆಲವೊಂದು ಬುಕ್ಸ್ ಆಫ್ ಅಕೌಂಟ್ಸಲ್ಲಿ ಬರೀಬೇಕು.
The original books of entry, journal, okay, secondary entry, ledger, then subsidiary book, purchase book, sales books, so subsidiary books totally. Next, bank reconciliation statement, next trial balance, financial statement. Okay, so ಬೇರೆ ಬೇರೆ ಬುಕ್ಸ್ ಆಫ್ ಅಕೌಂಟ್ಸ್ ಇದ್ದಾವೆ. ಸದ್ಯಕ್ಕೆ ನಿಮ್ಮ ಇರುವಂಥ ಅಕೌಂಟ್ಸನ್ನೇ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ದೇರ್ಫೋರ್ ಕೆಲವೊಂದು ಬುಕ್ಸ್ ಆಫ್ ಅಕೌಂಟ್ಸನ್ನು ನಾವೇನು ಮಾಡ್ತಾ ಹೋಗ್ತೀವಿ, ನಡೆದಿರುವಂಥ ಹಣಕಾಸಿನ ಚಟುವಟಿಕೆನ ರೆಕಾರ್ಡ್ ಮಾಡ್ತಾ ಹೋಗ್ತೀವಿ. Okay, so next after recording, communicating the economic information or communicating the financial statement to the interested user. So first ಏನು ಮಾಡೋದು, ಸಂಸ್ಥೆಯ ಆರ್ಥಿಕ ಚಟುವಟಿಕೆಯನ್ನು ಐಡೆಂಟಿಫೈ ಮಾಡೋದು. ಆಫ್ಟರ್ ಐಡೆಂಟಿಫೈ ಮೆಜರ್ಮೆಂಟ್, ಓಕೆ, ಸಂಸ್ಥೆಯ ಆರ್ಥಿಕ ಚಟುವಟಿಕೆಯನ್ನು ಅಳಿತಾ ಹೋಗ್ತೀವಿ. So after measurement, sorry, first recording, okay, after measurement recording, record ಆದಮೇಲೆ ನಾವೇನು ಮಾಡಬೇಕು, ಯೂಸರ್ಸ್ಗೆ ಕೊಡ್ತಾ ಹೋಗ್ತೀವಿ. ಸೊ ಇದಿಷ್ಟು ಸಾಮಾನ್ಯವಾಗಿ ಅಕೌಂಟಿನ ಫೀಚರ್ಸ್ ಅಂತ ಏನಾದರೂ ಕರಿಬೋದು, ಅಥವಾ ಪಾಯಿಂಟ್ನಲ್ಲಿ ಅಥವಾ ಇದರಲ್ಲಿ ಏನು ಮೀನಿಂಗಲ್ಲಿ ಗಮನಿಸಿದಂಥ ಮೇಜರ್ ಪಾಯಿಂಟ್ಸ್ ಅಂತ ಹೇಳ್ಬೋದು. ಪ್ಲಸ್ ಅದ್ರ ಜೊತೆಗೆ ಕಮ್ಯುನಿಕೇಷನ್ ಅಂತ ಬಂದಾಗ we communicate financial information through the financial statement. So financial statement are prepared, it may be weekly base, monthly base, okay, quarterly, half yearly, yearly. Okay, so it is a common thing. So ಇದಿಷ್ಟು ಸಾಮಾನ್ಯವಾಗಿ ಫೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ, ಅಕೌಂಟಿಂಗ್ನ ಫೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು. ಅದರ ಜೊತೆಯಲ್ಲೇ ಇನ್ನೆರಡು ಪಾಯಿಂಟ್ ಅಬ್ಸರ್ವ್ ಮಾಡಿದ್ದೀವಿ. ಯಾವುದದು? ಆರ್ಗನೈಜೇಷನ್. ಸೊ ಆರ್ಗನೈಸೇಷನ್ ಅಂತ ಹೇಳಿದ್ರೇನು? Organisation refers to business enterprise. Organisation refers to business enterprise, whether for profit or not for profit motive. ಅಂದರೆ ಒಂದು ಗುರುತಿಸಬಹುದಾದಂಥ ಹಣಕಾಸಿನ ಚಟುವಟಿಕೆಯನ್ನು ನಡೆಸಬಹುದಾದಂತಹ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆಗೆ ನಾವೇನಂತ ಹೇಳ್ತಾ ಹೋಗ್ತೀವಿ? ಆರ್ಗನೈಸೇಷನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಥವಾ ಉದ್ಯಮಕ್ಕೆ ಏನಂತ ಹೇಳ್ತೀವಿ? ಆರ್ಗನೈಸೇಷನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅದು ಲಾಭ ಗಳಿಸೋದಿರ್ಬೋದು ಅಥವಾ ಸೇವೆಯನ್ನು ಕೊಡೋದಿರ್ಬೋದು. ಓಕೆ, ಒಂದು ಆರ್ಥಿಕ ಚಟುವಟಿಕೆ ನಡೆಯುವಂತಹ ಸಂಸ್ಥೆಯಾದರೂ ಆಗಿರ್ಬೋದು ಅಥವಾ ಸೇವೆಯನ್ನು ಕೊಡುವಂಥ ಸಂಸ್ಥೆಯೇ ಆಗಿರಬಹುದು. ಒಟ್ಟಿನಲ್ಲಿ ಏನಂತ ಹೇಳ್ತೀವಿ? ಅದನ್ನು ಸಂಸ್ಥೆ ಅಂತ ಹೇಳಿ ಕರಿತಾ ಹೋಗ್ತೀವಿ. So organisation refers to it is a business enterprise. For example, government hospital, Okay, take example, private hospital, government school, government colleges, private colleges, private school. Okay, fees ಏನಿದೆ ಚೇಂಜಸ್ ಇದೆ. Profit motive, service motive. Government sector ಎಲ್ಲ ಬಂದಾಗ ಸಮ್ ಟೈಮ್ ಏನಾಗಿರುತ್ತೆ, ಸರ್ವಿಸ್ ಸೆಕ್ಟರ್ ಆಗಿರುತ್ತೆ. ಪ್ರೈವೇಟ್ ಬಂದಾಗ it is a capitalise. Okay, ಅವರೆಲ್ಲ ಬಂಡವಾಳಶಾಹಿಗಳಾಗಿರ್ತಾರೆ, ಬಂಡವಾಳ ಹಾಕಿರ್ತಾರೆ ಅಂತ ತೆಗಿಲಿಕ್ಕೆ ನೋಡ್ತಾ ಹೋಗ್ತಾರೆ. So that is a profit motive. So ಸಂಸ್ಥೆ ಲಾಭ ಗಳಿಸೋದಿರ್ಬೋದು, ಅದೇ ರೀತಿ ಆ ಸೇವೆಯನ್ನು ಸಲ್ಲಿಸೋದಿರ್ಬೋದು. ಇನ್ಫೋಸಿಸ್, ವಿಪ್ರೋ ಇವೆಲ್ಲವೂ ಸಹ ಸಾಮಾನ್ಯವಾಗಿ ಏನಾಗ್ತವೆ, ಪ್ರಾಫಿಟ್ ಮೋಟಿವ್ ಸಂಸ್ಥೆಗಳಾಗ್ತವೆ. ಲೈಬ್ರರಿ, ಸ್ಕೂಲ್ ಇವೆಲ್ಲ ಸಹ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ಗೆ ಬರ್ತಾ ಹೋಗ್ತವೆ. Okay, so organisation refers to a business enterprise with or for profit or not for profit motive. It is a depending upon size of activity and levels of business operation. So ಇದನ್ನು ಯಾವ ರೀತಿ ಎಳಿತಾ ಹೋಗ್ತೀವಿ, ಆ ಸಂಸ್ಥೆ ಸಣ್ಣ ಪ್ರಮಾಣದ, ಮಧ್ಯ ಪ್ರಮಾಣದ ಅಥವಾ ಬೃಹತ್ ಪ್ರಮಾಣ. It may be small scale, large scale or middle scale. Okay, depending upon the operation of business. ಆ ಸಂಸ್ಥೆ ಯಾವ ರೀತಿಯ ಹಣಕಾಸಿನ ಚಟುವಟಿಕೆ ನಡೀತಾ ಇದೆಯೋ ಸೊ ಅದರ ಮೇಲೆ ನಾವು ನಿರ್ಧಾರ ಮಾಡ್ತಾ ಹೋಗ್ತೀವಿ. Next, after preparing financial statement, okay, it give to the financial give to the some users. So that users is called interested user of information. Okay, so ಇದರಲ್ಲಿ ನೋಡ್ತು ಅಂತ ಹೇಳಿದ್ರೆ there are the two type of interested users. Okay, internal users and external users. ಸಂಸ್ಥೆಯ ಹಣಕಾಸಿನ ದಾಖಲೆಯನ್ನು ಉಪಯೋಗಿಸೋರು ಎರಡು ರೀತಿ ನೋಡ್ತಾ ಹೋಗ್ತೀವಿ. ಒಂದು ಇಂಟರ್ನಲ್ ಯೂಸರ್ಸು, ಇನ್ನೊಂದು external users. Okay, so internal users ಅಂತ ಬಂದಾಗ chief executive, financial officer, vice president, unit managers, plant manager, store manager, okay, line supervisors etcetera. ಅದೇ ರೀತಿ ಸಂಸ್ಥೆಯ ಹೊರಗಡೆ ನೋಡೋದಾಯಿತು ಅಂತ ಹೇಳಿದ್ರೆ, so external users, okay, for example investors, share holders ಅಂತ ಹೇಳಿ ಕರಿತಾ ಹೋಗ್ತೀವಿ, ಕ್ರೆಡಿಟರ್ಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. It may be bank, within a bank or other financial institution ಸಾಲ ಕೊಡೋನು ಅಂತಿರ್ಬೋದು. Okay, debenture holders, tax authority, regulatory agencies. Okay, next ಅದೇ ರೀತಿ Security Exchange Board of India, trade unions, trade associations, stock exchanges customers, ಇವರೆಲ್ಲ ಸಾಮಾನ್ಯವಾಗಿ ಎಕ್ಸ್ಟರ್ನಲ್ ಯೂಸರ್ಸ್ ಆಗ್ತಾರೆ. ಅಂದರೆ ಅವರು ಫೈನಾನ್ಷಿಯಲ್ಗೆ ಸಂಬಂಧಪಟ್ಟಾಗೆ ಕೆಲವು ನಿರ್ಧಾರ ತಗೊಳ್ತಾರೆ. Therefore they expecting financial result.
Whether it is earn profit or suffering loss or incurring loss. So therefore the accounting profession prepare accounting to give information to the related parties or interested users. So ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೋರ್ಸ್ ಆಫ್ ಇನ್ಫಾರ್ಮೇಷನ್ನು, ಅದೇ ರೀತಿ ಫೀಚರ್ಸ್ ಆಫ್ ಅಕೌಂಟಿಂಗ್ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸೊ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.